Bigg Boss Kannada season ಹನ್ನೆರಡು ಆರಂಭವಾಗಿ ಮೂರು ವಾರಗಳು ಕಳೆದರೂ ಕೂಡ ದೊಡ್ಡ ಮನೆಯಲ್ಲಿ ಯಾವುದೇ ಕ್ಯಾಪ್ಟನ್ ಇರಲಿಲ್ಲ. ಇನ್ನು ಸ್ಪರ್ಧಿಗಳ ನಡುವೆ ತೀವ್ರ ಸ್ಪರ್ಧೆ, ಡ್ರಾಮಾ ಮತ್ತು ಭಾವನಾತ್ಮಕ ಕ್ಷಣಗಳು ನಡೆಯುತ್ತಿದ್ದರೂ ಕ್ಯಾಪ್ಟನ್ ಹುದ್ದೆಗೆ ಸಂಬಂಧಪಟ್ಟಂತೆ ಯಾವುದೇ ನಿರ್ಧಾರ ತೆಗೆದುಕೊಳ್ಳಲಾಗಲಿಲ್ಲ. ಆದರೆ ಇದೀಗ ಬಿಗ್ ಬಾಸ್ ದೊಡ್ಡ ಘೋಷಣೆ ಮಾಡಿದ್ದಾರೆ. ಮುಂದಿನ ವಾರದಿಂದ ದೊಡ್ಡ ಮನೆಯಲ್ಲಿ ಕ್ಯಾಪ್ಟನ್ ಹವಾ ಶುರುವಾಗಲಿದೆ. ಕ್ಯಾಪ್ಟನ್ ಹುದ್ದೆಗೆ ಸ್ಪರ್ಧಿಸುವ ಅರ್ಹತೆಯನ್ನು ನಿರ್ಧರಿಸಿರುವ ಪ್ರಕ್ರಿಯೆ ಈಗಾಗಲೇ ಆರಂಭವಾಗಿದೆ. ಸೀಸನ್ ಹನ್ನೆರಡರ ಮೊದಲ ಕ್ಯಾಪ್ಟನ್ ಯಾರು ಎಂಬುದು ದೊಡ್ಡ ಕುತೂಹಲಕ್ಕೆ ಕಾರಣವಾಗಿದೆ. ಇನ್ನು ಬಿಗ್ ಬಾಸ್ ಅವರ ಘೋಷಣೆ ಪ್ರಕಾರ ಈ ವಾರದಲ್ಲಿ ಮನೆಯ ತನ್ನ ಮೊಟ್ಟ ಮೊದಲ ಕ್ಯಾಪ್ಟನ್ ಅನ್ನು ಆಯ್ಕೆ ಮಾಡಲಾಗಿದೆ. ವೈಲ್ಡ್ ಕಾರ್ಡ್ ಸ್ಪರ್ಧಿಗಳಿಗೆ ಅರ್ಹತೆ ಇಲ್ಲದ ಸದಸ್ಯರನ್ನ ಕ್ಯಾಪ್ಟನ್ಸಿ ಓಟದಿಂದ ಹೊರಗಿಡುವಂತೆ ಸೂಚನೆ ನೀಡಲಾಗಿದೆ. ವೈಲ್ಡ್ ಕಾರ್ಡ್ ಸದಸ್ಯರು ಒಬ್ಬೊಬ್ಬರೇ ಚರ್ಚೆ ನಡೆಸಿ ತಮಗೆ ಇಷ್ಟವಿಲ್ಲದ ಅಭ್ಯರ್ಥಿಗಳ ಹೆಸರನ್ನ ಸೂಚಿಸಿದರು. ಈ ಪ್ರಕ್ರಿಯೆಯಲ್ಲಿ ಅಶ್ವಿನಿ ಗೌಡ ಅವರ ಹೆಸರು ಕೂಡ ಕೇಳಿಬಂದಿದೆ. ನಾವೇ ಅವರನ್ನ ಸ್ಟಾರ್ ಮಾಡೋದು ಬೇಡ ಎಂದು ಕೆಲವರು ಹೇಳಿದ್ದು ಅಶ್ವಿನಿ ಅವರಿಗೆ ದೊಡ್ಡ ಆಘಾತವನ್ನ ಉಂಟು ಮಾಡಿದೆ.
Uttar Karnataka News, ಇದು ಕನ್ನಡದ ಉಸಿರು.